ಬೆಡ್ಶೀಟ್ ಅದಾವ್ರಿ, ಬೆಡ್ಶೀಟ್ ರೀ, ಸಸ್ತಾ ಮೇ ಮಸ್ತ್ ಅದಾವ ನೋಡ್ರಿ ಬೆಡ್ಶೀಟ್.
ರೀ, ಅಲ್ಲಿ ಬೆಡ್ಶೀಟ್ ಮಾಡಾಕ್ತಾರ, ಬರ್ರಿ ಹೋಗುಣಂತ. ಚಲೋ ಚಲೋ ಅದಾವನ ಬೆಡ್ಶೀಟ್ ಬೆಡ್ಶೀಟ್ ಅಂತ ಅನ್ನಾಕ್ತಾರ, ಬರ್ರಿ ಹೋಗುನು, ನೋಡುನ್ ಬರ್ರಿ ಬೆಡ್ಶೀಟ್ ಹೆಂಗ್ ಒಂದ್ ಅಂತ ಹೇಳಿ.
ಹೇ, ನಾವು ಅಲ್ಲೇ ನೋಡ್ತಿದ್ವಿಲ್ಲ, ದೊಡ್ಡ ದೊಡ್ಡ ಮಾಲಿಗೆ ಹೋಗಿ ನೋಡ್ತಿದ್ವಿ, ಅಲ್ಲೇ ಚಲೋ ಇರ್ತಿದ್ವು ಬೆಡ್ಶೀಟ್. ಸುಮ್ಮನೆ ಇಲ್ಲಿ ತಗೋತಿ, ಇಲ್ಲೆಲ್ಲ ಸಸ್ತಾ ಸಸ್ತಾ ಅಂತೀವಿ, ಒಂದು 4 ದಿನ ಬರಂಗಿಲ್ಲ ಅವು.
ಏ ಇಲ್ರಿ, ಅವರು ಅಷ್ಟೇ ಕೊಡ್ತಾರ, ಇವರು ಅಷ್ಟೇ ಕೊಡ್ತಾರ. ಬಟ್ ಅವ್ರದ್ದು 2-3 ಸಾವಿರ ಜಾಸ್ತಿ ಇರುತ್ತೆ ಬೆಡ್ಶೀಟಿಗೆ. ಇವ್ರದರ ಒಂದು ಒಂದು 2-3 ಸಾವಿರ ಕಮ್ಮಿ ಇರ್ತೈತಿ. ನಮಗೂ ಚಲೋ ಅಲ್ಲ, ನಮಗೂ ಪ್ರಾಫಿಟ್ ಆಗಂಗಿಲ್ಲನ?
ನಿನ್ನ ಇಷ್ಟ ನೋಡೋ ಖುಷಿ, ನೀ ತಗೋ. ಬೆಡ್ಶೀಟ್ ಬೇಕಂದ್ರೆ ತಗೋ, ಎಷ್ಟು ತಗೋತಿ ತಗೋ, ನಾ ಎಲ್ಲ ಅಮೌಂಟ್ ಪೇ ಮಾಡ್ತೀನಿ ತಗೋ.
ಹಾಯ್ ಪ್ರದೀಪ್, ಹೆಂಗದಿಯೋ? ಅವ್ವಾ, ಎಷ್ಟು ದಿನ ಆತ್ ನಿನ್ ನೋಡ್ಲಾರ್ದ ಪ್ರದೀಪ್, ಎಲ್ಲಿ ಹೋಗಿದ್ದೀನಿ? ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ಪ್ರದೀಪ್ ನಾನು ಹಿಂಗ?
ಅವ್ವ ಕಿಶೋರ್, ಆರಾಮದಿಯಲ್ಲ ಕಿಶು ನೀನು?
ಯಾವ ಯಾವ ಬಿಕಾರಿಗಳನ್ನೆಲ್ಲ ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತಾರೆ. ಇವನಿಗೆ ಪ್ರದೀಪಿಗೆ ಸ್ವಲ್ಪ ತಲೆ ಅನ್ನೋದೇ ಇಲ್ಲ ಅನ್ಸುತ್ತೆ. ಅಕ್ಕ, ನಿಮ್ಗೆ ಯಾವ ಬೆಡ್ಶೀಟ್ ಬೇಕೋ ಅದು ತಗೊಳ್ಳಿ ಅಕ್ಕ. ಹಾಂ ಅಣ್ಣ, ಹಾಂ ತಗೋತೀನಿ ಅಣ್ಣ. ಏನ್ರಿ, ಯಾರನ್ನ ಫ್ರೆಂಡ್ಶಿಪ್ ಮಾಡ್ತಿರಲ್ಲ, ತಲೆ ಅನ್ನೋದಿಲ್ವ ನಿಮಗೆ? ಬಿಕಾರಿ ಅವ್ರನ್ನೆಲ್ಲ ಫ್ರೆಂಡ್ಶಿಪ್ ಮಾಡ್ಕೊಂಡ ಇರೋದು. ನೋಡೋಣ, ಯಾವ್ದು ಚಂದ ಅನ್ಸುತ್ತೆ ಅದು ಕೊಡೋಣ, ಅದು ಅದು ತಗೋತೀವಣ್ಣ ನಾವು. ನಿಮ್ಮ ಫ್ರೆಂಡ್ ಅನ್ನಾಗತ್ತೀರಿ, ಅವ್ರು ಅವ ಎಷ್ಟು ಹೇಳ್ತಾನ ಅದು ಅರ್ಧದಷ್ಟ ಮಾಡ್ಕೊಡ್ಬೇಕಾ ನೀವು? ಒಂದ ಜಾಸ್ತಿ ಕೊಟ್ಟಿದ್ದು ಗೊತ್ತಾತ, ಮನೆ ಹೋಗಿ ಗ್ರಹಚಾರನ ಬಿಡಿಸ್ತೀನಿ ನಿಮ್ದು ಮತ್ತೆ. ನೋಡ್ರಿ, ಅರ್ಧ ಅಮೌಂಟಿಗೆ ಕೇಳ್ರಿ. ಅವ 5,000 ಅಂದ್ರೆ 2,500 ಕಮ್ಮಿ ಕೊಡಂಗಿಲ್ಲ. ಬೇಕಾದ್ರೆ ಅದಕ್ಕೆ ಕಮ್ಮಿ ಕೊಡ್ರಿ ನೀವು, ಅದಕ್ಕೆ ಜಾಸ್ತಿ ಕೊಡಂಗಿಲ್ಲ ಮತ್ತೆ. ಪ್ರದೀಪ, ಯಾವ್ದು ಇಷ್ಟ ಅಂತ ನಿನ್ನ ಹೆಂಡತಿಗೆ? ಅಕ್ಕ, ಯಾವ್ದು ಇಷ್ಟ ಆತ್ರ ನಿಮಗ? ಅವನ ಮುಂದೆ ಮಕ ಗಿವ್ಚಿದಾಗ ಮಾಡಬೇಡ್ರಿ, ನಕ್ಕೊಂತ ಇರ್ರಿ. ಮತ್ತು ನಾ ಏನಾರ ಹೇಳ್ಕೊಟ್ಟಂಗೆ ಅನ್ಸ್ಬಿಡೋದು ಅವರಿಗೆ. ಅಣ್ಣ, ಬ್ಲೂ ಕಲರ್ ಕೊಡೋಣ, ಅದು ಚಂದ ಐತೆ, ಅದು ಮಸ್ತ್ ಐತಿ, ಅದ ಇರಲಿ, ಬ್ಲೂ ಕಲರ್ ಕೊಟ್ಬಿಡೋಣ. ಎಷ್ಟಾಗುತ್ತೆ ಹೇಳಣ್ಣ ಅದು ರೇಟ್? ನಾ ಹೇಳಿದ್ದ ತಿಳಿತಾ ಇಲ್ಲ ನಿಮ್ಗೆ? ರೇಟಿಂದ ಅರ್ಧಕ್ಕೆ ಅರ್ಧ ಕೊಡ ಅಂತ ಹೇಳ್ರಿ. ನಿಮ್ಮ ಫ್ರೆಂಡ್ಸ್ ಅದಾನ ಮತ್ತು ಫ್ರೆಂಡ್ ಅದಾನಂತಿ, ಯಾರನ್ನ ಫ್ರೆಂಡ್ ಮಾಡ್ಕೊಂಡಿರೋದು ಬಿಕಾರಿಗಳನ್ನೆಲ್ಲ. ಅಕ್ಕ, ಇದು ಬ್ಲೂ ಮಸ್ತ್ ಐತೆ ನೋಡಕ್ಕ, ಚಂದ ಐತಕ್ಕ, ಕಲರ್ ಮಸ್ತ್ ಐತಕ್ಕ. ಹಾಂ ಹಾಂ ಇರ್ಲಿ, ಹಂಗ ಇದನ್ನೇ ಪ್ಯಾಕ್ ಮಾಡ್ಕೊಟ್ಬಿಡಿ. ಇದು ತಗೋಕ, ಬೆಡ್ಶೀಟ್ ಮಸ್ತ್ ಐತಕ್ಕ, ಬ್ಲೂ ಕಲರ್ ಚಂದ ಐತಕ್ಕ ನೋಡಕ್ಕೂ, ಕಲರ್ ಗಿಚ್ಚ ಐತಕ್ಕ ಇದು. ಹೌದಿಲ್ಲ ಪ್ರದೀಪ, ಗಿಚ್ಚ ಐತಿಲ್ಲ ಕಲರ್?
ಹಾಂ ಹಾಂ ಮಸ್ತ್ ಐತ್ ಬಿಡು. ಇದು ತಗೋ ರೊಕ್ಕ, ಎಷ್ಟಾತಂತ ಹೇಳು.
ಅದ್ರ ಅರ್ಧನ ಕೊಡ್ರಿ, ಜಾಸ್ತಿ ಜಾಸ್ತಿ ಕೊಡಕ್ಕೆ ಹೋಗ್ಬೇಡ್ರಿ ಅವನಿಗೆ. ಪ್ರದೀಪ, ನಮ್ಮಿಬ್ರು ಫ್ರೆಂಡ್ಶಿಪ್ ಹೋದು ನೀ ರೊಕ್ಕ ಕೊಡಕ್ಕೆ ಬಂದಿಯಲ್ಲ ನನಗೆ, ನಂಗೆ ನೀನು ರೊಕ್ಕ ತಗೋತೀರೇನ? ನನ್ನ ಅಂಗಡಿ ನಿನ್ನ ಅಂಗಡಿ ಇದ್ದಂಗೆ ಇಲ್ಲೇನ? ಹಿಂಗೆಲ್ಲ ಮಾಡ್ತಿ ಪ್ರದೀಪ್ ನನಗೆ? ಹಾಂ, ನಿನ್ನ ಕುಚ್ಚಿಕೊಂಡು ಹಂಗೆ ಮಾಡ್ತಿ? ಹಾಂ, ಹಂಗೆಲ್ಲ ಮಾಡಬಾರ್ದು ಪ್ರದೀಪ್. ನಂಗೆ ರೊಕ್ಕ ಬೇಡ. ಅಕ್ಕ ತೊಗೊಂಡು ಹೋದ್ರಲ್ಲ ಬೆಡ್ಶೀಟ್ ಚಂದ ಐತೆ, ನನ್ ರೊಕ್ಕ ಕೊಡಬೇಡ. ನನ್ನ ಅಂಗಡಿ ನಿನ್ನ ಅಂಗಡಿ ಅಂತ ಹೇಳಾಕತ್ತೀನಿಲ್ಲ.
ನೀನು ಭಾಳ ಮಿಸ್ ಮಾಡ್ಕೊಂಡ್ಬಿಟ್ಟೆ ಕಿಶು. ನಾನು ಕರೆ ಹೇಳ್ಬೇಕಂತಂದ್ರೆ ಎಲ್ಲೆಲ್ಲಿ ಹುಡುಕಿದ್ನೆ ನಾನು ನಿನಗೆ, ನಿನಗೆ ಸಿಗ್ಲೇ ಇಲ್ಲ ಗೊತ್ತನ.
ಅಯ್ಯೋ ಪ್ರದು, ಅಳಬೇಡ ಪ್ರದು, ನಂಗೂ ಅಳ ಬರುತ್ತಾ. ನೀ ನಂಗೆ ಸಿಕ್ಕಿಲ್ಲ ಹಂಗೆ ಅದ ದೊಡ್ಡ ಖುಷಿ ಗೊತ್ತಾನ. ಪ್ರದು, ಹಿಂಗೆಲ್ಲ ಅಳಬಾರ್ದು. ನಾ ಇಲ್ಲಿ 8ನೇ ಕ್ಲಾಸ್ ಇಲ್ಲ, ಅಲ್ಲೇ ಇರ್ತೀನಿ, ಅಲ್ಲೇ ಐತಿ ನಮ್ಮ ಮನೆ. ಹಂಗಂದ್ರೆ ನಿಂಗೆ ಮನೆ ಅಲ್ಲೇ ಐತಿ ಪ್ರದು?
ನಂದು ಅಣ್ಣ 18ನೇ ಕ್ರಾಸ್ದಾಗ ಐತಿ, ಬಾ ನೀ ಮತ್ತೆ ಮರಿಬೇಡ.
ಹುಷಾರ ಹುಷಾರ್ ತಂಗ ಹೋಬಾ ಪ್ರದೀಪ, ಬೇಜಾರ್ ಮಾಡ್ಕೋಬೇಡ. ಏನ್ರಿ, ಏನು ರೊಕ್ಕನ ತಗೊಲಿಲ್ಲಲ್ಲವ? ಏನು ಅಷ್ಟು ದೊಡ್ಡ ದೋಸ್ತಿ ನಿಮ್ದು? ಏನಂತಿಲ್ಲ ನಾನು, ಯಾರ್ಯಾರನ್ನ ಫ್ರೆಂಡ್ಶಿಪ್ ಮಾಡ್ಕೊಂಡ್ಬಿಡೋದು.
ಇನ್ನು ಒಂದು ಮಾತಾಡಿದ್ರೆ ಕಪಾಳ ಗಡ್ಡಿ ಬಡ್ಬಿಡ್ತೀನಿಲೇ ನಿನ್ನ.
ಅಲ್ಲ, ನಿಮ್ಮ ಫ್ರೆಂಡ್ಸ್ ಸಂಬಂಧ ನನ್ನ ಕಪಾಳಗಡ್ಡಿ ಬಿಡ್ತೀರಂತೀರಲ್ಲ, ಭಾಳ ಆತ್ ಬಿಡು ನಿಮ್ಮದು.
ಏ, ಒಂದು ಅರ್ಧ ರೊಕ್ಕ ಕೊಡಂತಂದಿಲ್ಲ ನೀನು. ಪಾಪ ನನ್ನ ಫ್ರೆಂಡ್ 1 ರೂಪಾಯಿ ತಗೋಲಿಲ್ಲ ಗೊತ್ತಾ? ಅವನು ಜೀವನ ನಡ್ಸಾಕತ್ತಾನಿಲ್ಲ, ಬೆಡ್ಶೀಟ್ ವ್ಯಾಪಾರ ಮಾಡಾಕತ್ತಾನಿಲ್ಲ. ಹಾಂ, ನಿನ್ನ ಮನುಷ್ಯತ್ವರ ಐತೆ ಇಲ್ಲ ನಿನಗೆ?
ಎಷ್ಟು ದಿನ ಆಗಿ ನನ್ನ ಪ್ರದೀಪ್ ನಂಗೆ ಸಿಕ್ಕಿದ್ನ, ನಂಗೆ ಖುಷಿ ಆಗತೈತಿ. ಯಾಕಂದ್ರೆ ಅವನು ಇಲ್ಲ 18ನೇ ಕ್ಲಾಸ್ನಾಗಂತ. ನಂಗೆ ಯಾವಾಗ ಅವ್ನು ನೋಡ್ಬೇಕನ್ಸುತ್ತೆ ಅವಾಗ ಹೋಗ್ತೀನಿ ನಾನು ನೋಡಕ್ಕೆ. ಬೆಡ್ಶೀಟ್ ಬೇಕನ್ರಿ? ಬೆಡ್ಶೀಟ್, ಬೆಡ್ಶೀಟ್ ಸಸ್ತೆ ಮೇ, ಮಸ್ತ್ ಮಸ್ತ್ ಬೆಡ್ಶೀಟ್. ಬೆಡ್ಶೀಟ್ ಬೇಕನ್ರಿ ಅಕ್ಕಾರ, ಅಣ್ಣಾರ, ತಮಾರ? ಬರ್ರಿ ಬರ್ರಿ, ಬೆಡ್ಶೀಟ್ ತಗೋ ಬರ್ರಿ.